ಏನು ಹಿಡಿತಾರೆ?
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಒತ್ತುವರಿಯಾಗಿದ್ದ ಅಮಾನಿಕೆರೆ ಜಾಗವನ್ನು ತೆರವುಗೊಳಿಸಿದ ಅಧಿಕಾರಿಗಳು. ಕಸಬಾ ಹೋಬಳಿ ದೊಡ್ಡನೆಟಕುಂಟೆ ಗ್ರಾಮದಲ್ಲಿ ಒತ್ತುವರಿಯಾಗಿದ್ದ ದೊಡ್ಡನೆಟಕುಂಟೆ ಅಮಾನಿಕೆರೆ ಜಾಗವನ್ನು ತಹಸೀಲ್ದಾರ್ ಆರತಿಬಿ ಅವರ ನೇತೃತ್ವದಲ್ಲಿ ತೆರವುಗೊಳಿಸಲಾಯಿತು. ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ತೆರಳಿದ ತಹಸೀಲ್ದಾರ್ ಅಮಾನಿಕೆರೆ ಒತ್ತುವರಿ ಗುರುತಿಸಿ ಜೆಸಿಬಿ ಯಂತ್ರ ಮೂಲಕ ತೆರವುಗೊಳಿಸಲಾಯಿತು. ಕೆರೆ ಗಡಿಭಾಗದಲ್ಲಿ ಸುಮಾರು ಸೊನ್ನೆ ಪಾಯಿಂಟ್ ಎಪ್ಪತ್ತೈದು ಮೀಟರ್ ಆಳ ಹಾಗೂ ಸೊನ್ನೆ ಪಾಯಿಂಟ್ ಆರು ಸೊನ್ನೆ ಮೀಟರ್ ಅಗಲಕ್ಕೆ ಟ್ರೆಂಚ್ ತೆಗೆದು ಅದೇ ಸ್ಥಳದಲ್ಲಿ ಚಿಕ್ಕದಾದ ಏರಿ ನಿರ್ಮಾಣ ಮಾಡಲಾಯಿತು. ಕೆರೆ ಜಾಗ ಒತ್ತುವರಿ ಮಾಡಿಕೊಂಡಿದ್ದ ಎಲ್ಲ ರೈತರಿಗೂ ಎರಡು ತಿಂಗಳ ಹಿಂದೆಯೇ ನೋಟಿಸ್ ನೀಡಲಾಗಿತ್ತು. ಒತ್ತುವರಿ ಜಾಗದಲ್ಲಿರುವ ಮರಗಳನ್ನು ತೆರವುಗೊಳಿಸಿಕೊಳ್ಳುವಂತೆ ಸೂಚಿಸಲಾಗಿತ್ತು. ಆದರೂ ಕೂಡ ರೈತರು ಅಗತ್ಯ ಕ್ರಮ ಕೈಗೊಳ್ಳದ ಕಾರಣ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ತೆರಳಿ ಯಂತ್ರಗಳಿಂದ ಒತ್ತುವರಿ ಜಾಗ ಗುರುತಿಸಿ ತೆರವುಗೊಳಿಸಿ ಟ್ರೆಂಚ್ ತೆಗೆಯಲಾಯಿತು. ಒತ್ತುವರಿ ಮಾಡದಂತೆ ಸೂಚಿಸಿದರು. ತಾಲೂಕಿನಲ್ಲಿರುವ ಬಹುತೇಕ ಕೆರೆಗಳು ಒತ್ತುವರಿಯಾಗಿದ್ದು, ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ತಾಲೂಕು ಆಡಳಿತ ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಜಂಟಿ ಸರ್ವೆ ನಡೆಸಲು ಕಾರ್ಯಾಚರಣೆ ವೇಳಾಪಟ್ಟಿಯನ್ನು ತಯಾರು ಮಾಡುತ್ತಿದ್ದು, ಎಲ್ಲ ಕೆರೆಗಳ ಒತ್ತುವರಿ ತೆರವುಗೊಳಿಸುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಲಾಗುತ್ತದೆ ಎಂದು ತಹಸೀಲ್ದಾರ್ ಆರತಿಬಿ ತಿಳಿಸಿದರು. ಒಟ್ಟಾರೆ ಮುಂದಿನ ಪೀಳಿಗೆಯ ಸದುದ್ದೇಶದಿಂದ ಸರ್ಕಾರಿ ಜಾಗ ಹಾಗೂ ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡಿರುವ ಜಾಗವನ್ನು ಗುರುತಿಸಿ ಟ್ರೆಂಚ್ ತೆಗೆದು ಬೇರೆ ಯಾರೂ ಕೂಡ ಮತ್ತೆ ಆ ಜಾಗಕ್ಕೆ ಅತಿಕ್ರಮಣ ಮಾಡದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಸಂರಕ್ಷಣೆಯನ್ನು ಮಾಡುವಂತಾಗಲಿ ಎಂದು Karnataka public news ನ ಆಶಯ. ಈ ಕಾರ್ಯಾಚರಣೆ ವೇಳೆ ಕಂದಾಯ ನಿರೀಕ್ಷಕ ಎಸ್ ಕುಮಾರ್, ಗ್ರಾಮ ಆಡಳಿತ ಅಧಿಕಾರಿಗಳಾದ ಮಹಾದೇವಿ ಸ್ವಾಮಿ, ಹೇಮಾವತಿ ಇಂಜಿನಿಯರ್ ಕೀರ್ತಿ, ಸರ್ವೆ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಬಾವಿ ಈ ಕಡೆ ಪೈಪ್ ಲೈನ್ ಕಟ್ ಮಾಡೋ ಟೈಪ್ ಒಂದು ಅಲ್ಲಿ ಅಲ್ಲಿ ಅದು ಮರ ಉಳ್ಸ್ಕೊಂಡು.
ಪಾಣಿ ಯಾರ ಹೆಸರಿದ್ರೆ ಅವರೇ. ಇವ್ರೇನಲ್ಲಿ ಏನ್ ಮಾಡೋದು ಇವತ್ತು ರೈತರೇ ಕೊಟ್ಬಿಟ್ಟು ಹೋಗ್ತಾರೆ, ನಾವೇನ್ ಮಾಡೋಕ್ಕಾಗುತ್ತೆ?
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.